ಈ ರೈತ ಅಂತಿದ್ದಂಗೆ ಹರಿದೋಗಿರೋ ಬಟ್ಟೆ ತೋರಿಸ್ತಾರೆ ಮೇಡಮ್, ಇದ್ರಂತ ಕೆಟ್ಟದ್ದು ಯಾವ್ದು ಇಲ್ಲ.
ಹ್ಮ್ ತಪ್ಪು ತಪ್ಪು ಹೌದು ಹೌದು ಸರ್.
ಅವನು ಸೂಟ್ ಹಾಕೊಂಡ್ರೆ ಅವನು ಕಾರ್ಪೊರೇಟರ್, ಅವನಿಗೆ ಮಾತ್ರ ಬೆಲೆ ಕೊಡ್ತಾರೆ.
ಹ್ಮ್ ಹೌದು ಹೌದು.
ರೈತ ಇಲ್ಲದೆ ಇದ್ರೆ ಯಾರು ಇಲ್ಲ, ಸೈನಿಕನೂ ಇಲ್ಲ. ಯಾಕಂದ್ರೆ ಹೊಟ್ಟೆ ನಿಂತ್ಕೊಂಡ್ರೆ ಗನ್ ಇಟ್ಕೊಂಡು ನಿಂತ್ಕೊಳ್ಳೋದು.
ಹ್ಮ್ ಹ್ಮ್ ಹೌದು,
ರೈತ ಸರ್ವಶ್ರೇಷ್ಠ ಆಗ್ತಾನೆ. ರೈತನ ಯಾವತ್ತೂ ಹರಿದೋಗಿರೋ ಬಟ್ಟೆ ತೋರಿಸ್ಬೇಡಿ ನೀವು.
ತೋರಿಸ್ಬೇಡಿ.
ಏನಿದೆ ಹಿಂಗೆ ತೋರಿಸ್ತಾರೆ ಮೇಡಮ್ ನೋಡಿ,
ಹಾ
ಯಾವ್ದೇ
ಬಂದು ಹಿಂಗೆ ತೋರಿಸ್ತಾರೆ.
ಹಾ ಹೌದು, ಬಟ್ಟೆ ಹೌದು, ಒಂದ್ ನೇಗಿಲು ಹಿಡ್ಕೊಂಡಿರೋದು,
ಯಾವ್ದಲ್ಲಿ ನೋಡಿ ಹರಿದೋಗಿರೋ ಬಟ್ಟೆ, ರೈತ ಅಂದ್ರೆ ಆಕಾಶ ನೋಡ್ತಾ ಇರೋದು. ಈ ದಯವಿಟ್ಟು
ಹಾಂ ಹಾಂ
ಯಾವ್ದೋ ಒಂದು ಹಳೆ ಪಂಚೆ.
ನಿಮ್ ಚಾನಲ್ ಮೂಲಕ ನಾನು ದಯವಿಟ್ಟು ಯಾರು ಕೂಡ ಆ ತರದ ಪೋಸ್ಟ್ಗಳನ್ನ ಹಾಕ್ಬೇಡಿ.
ಹೌದು.
ಹಾಂ
ಯಾಕಂದ್ರೆ ರೈತ ಅನ್ನ ಕೊಟ್ಟವ್ನು ಇನ್ನೊಂದು ಹೇಳ್ತೀನಿ, ನೀವೇನು ಕೊಡ್ಬೇಡಿ, ರೈತ ಕೊಡ್ತಾನೆ, ಅವನಿಗೆ ಮಾರುಕಟ್ಟೆ ಕೊಡಿ.
ಹಾಂ
ಹ್ಮ್
ನೀವೇನಕ್ಕೆ ಮಾಡ್ತೀರಾ ಅಂದ್ರೆ ರೈತನ ತುಳಿದೇ ಬರೋದು ಎಲ್ಲಾರು.
ಹೌದು
ಹೌದು.
ಯಾಕೆ ಗೊತ್ತಾ?
ಹ್ಮ್
ಬಡಾವಣೆಗಳಾಗ್ಬೇಕು, ವಿಲ್ಲಾಗಳಾಗ್ಬೇಕು, ಮಾಲ್ ಆಗ್ಬೇಕು, ರೈತ ಅವ್ರ ಕೈಗೆ ಸಿಗಾಕೋಬೇಕು ಅಲ್ಲಿ ಹೋಗಿ.
ಓಟ್ ಸಿಗ್ಬೇಕು.
ಪ್ರಶ್ನೆ ಆಫೀಸರ್ಗೆ ನಾವು ಸಾರ್ ಅಂತೀವಿ, ರೈತನಿಗೆ ಯಾರು ಸಾರ್ ಅಂತಿದ್ ನೋಡಿದೀರಾ?
ಹ್ಮ್
ನಾ ಬೆಳಿಗ್ಗೆ ಎದ್ದಕ್ಕೆ ಅನ್ನ ಕೊಡ್ತಾನಪ್ಪ, ನಂಗೆ ಶಕ್ತಿ ಕೊಟ್ಟವನೆ ಅಂತ.
ಹೌದು ಹೌದು
ಏನೇ ಅವನು ಇದು ಹೋಗ್ಬೇಕು.
ಹೌದು
ಇದು ನಮ್ಮ ಎಲ್ಲಾ ನಾಗರಿಕರಲ್ಲಿ ರೈತನ ಬಂದಾಗ ಮನೆ ಮುಂದೆ ಕೊತ್ತಂಬರಿ ಸೊಪ್ಪಿಗೆ ಯಾರು ಬಾರ್ಗೇನ್ ಮಾಡಬೇಡಿ. ಮಾಲಲ್ಲಿ ಹೋಗಿ ಐನೂರು ರೂಪಾಯಿ ಕೊಡ್ತೀರಾ ನೀವು, ಇಲ್ಲೊಂದು ಕೊತ್ತಂಬರಿ ಸೊಪ್ಪಿಗೆ ಎರಡು ರೂಪಾಯಿ ಕೊಡ್ತೀಮ್ಮ, ಮೂರು ರೂಪಾಯಿ ಕೊಡ್ತೀಮ್ಮ, ದಯವಿಟ್ಟು ಇದು ಮಾಡಬೇಡಿ.
ಹೌದು ಹೌದು ಹೌದು. ಅಲ್ಲಿ ಬಾರ್ಗೇನ್ ಮಾಡ್ತಾರೆ, ತರಕಾರಿ ಬಾರ್ಗೇನ್ ಮಾಡ್ತಾರೆ.
ಆಗ್ತಾ ಇದೆ.
ಹಾ
ರೈತನ್ಗೆ ಅವಾಗ ಹೆಂಗ್ ಕೊಡ್ತಿದ್ರು ಅಂದ್ರೆ ಅವ್ರ ಮನೆ ತಿಪ್ಪೆ ನೋಡ್ಕೊಡ್ತಿದ್ರು. ಏ ಅವ್ರ ಮನೆ ಐದ್ ತಿಪ್ಪೆ ಐತೆ ಕಣ, ಸಕ್ಕತ್ತಾಗಿದೆ, ಅವ್ನಿಗೆ ಕೊಡೋದ ಕಣೋ ಎಣ್ಣ ಅನ್ನೋರು.
ಹಾ ಕೊಡ್ತಾ ಇಲ್ಲ.
ಇವತ್ತು ರೈತನಿಗೆ ಹೆಣ್ಣು ಕೊಡ್ತಿಲ್ಲ. ರೈತರೆಲ್ಲ ಬಂದು ಇಲ್ಲಿ ಬೆಂಗಳೂರಲ್ಲಿ ಸೆಕ್ಯೂರಿಟಿ
ಇದು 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 ರೈಸ್ ಆಗ್ಬೇಕಾದ್ರೆ ಪಾಯಿಂಟ್ ಸರ್. ಈಗ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ ರೈತರಿಗೆ ಹೆಣ್ಣು ಕೊಡ್ತಿಗ್ಲಷ್ಟು ಪೆಸ್ಟಿಸೈಡ್ಸ್ ಎಲ್ಲ ಈಗ ಬೆಳಿಗ್ಗೆಗೊಂದು, ಸಂಜೆಗೊಂದು, ಬಿಸಿಲಿಗೊಂದು, ಮಳೆಗೊಂದು ಔಷಧಿಗಳು.
ಹ್ಮ್ ಹ್ಮ್
ಔಷಧಿ ಅಂಗಡಿಯವ್ರು ಚೆನ್ನಾಗಿ ಉದ್ಧಾರ ಆದ್ರು, ರೈತ ಮುಗ್ದೋದ. ರೈತ ಬೆಳೆದ ತರಕಾರಿ ಅವನಿಗೂ ಉಪಯುಕ್ತ ಆಗ್ತಿತ್ತು, ಕೊಟ್ಟವ್ರು.
ಬರುತ್ತೆ. ಹಾ ಹ್ಮ್
ಈಗೇನಂತಾರೆ ತಗೊಂಡವ್ರು, ಯಾವ ನನ್ನ ಮಗ ಬೆಳೆದ್ನೋ ಇದನ್ನ ಅಂತಂತಾರೆ, ಇದನ್ನ ತಿಂದು ನೋಡ ನಂಗೇನೋ ಆಯ್ತು ಅಂತಾರೆ. ಇದು ಬೇಡ, ನಾವು ಬದಲಾಗೋಣ.
ಹ್ಮ್ ಹಾ ಹ್ಮ್ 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 ಹೌದು.
ಎಂಥ ದುರಂತ ಗೊತ್ತಾ ಮೇಡಮ್? ಇಷ್ಟೆಲ್ಲ ನೋಡ್ತಿದ್ದೀವಲ್ಲ ನಾವು, ಇಷ್ಟೆಲ್ಲ ನೋಡಿದ್ದೀವಿ. ನೀವೆಲ್ಲರೂ ಒಂದು ರೈತನಿಗೆ ಉಪ ಉಪಯೋಗ ಅಂಥದ್ದು ಒಂದೇ ಒಂದು ಕೋಲ್ಡ್ ಸ್ಟೋರೇಜ್ ಕಟ್ಟಿರೋದು ನೋಡಿದ್ದೀರಾ
ಇಲ್ಲ ನೋಡಿ, ಕರೆಕ್ಟ್.
ಹೇಳಿ? ಎಲ್ಲರೂ ನೋಡಿದ್ದೀರಾ?
ಹೌದು.
ಇವತ್ತು ಟೊಮೆಟೊ ಬೆಳೀತಾನೆ.
ಹ್ಮ್ ಹೌದು ಹೌದು.
ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಇಲ್ಲಿ. ನೀವು ಇದು ಭಾಳ ಪರಿಣಾಮ, ಭಾಳ ಒಳ್ಳೆ ಉದಾಹರಣೆ ಇದು.
ಹಾ ಸರಿ
ಈಗ ನೋಡಿ ನೈ
ಸರ್, ನಮಸ್ತೆ ಸರ್.
ನಮಸ್ತೆ ಮೇಡಮ್, ನಾವು ಮಂಡ್ಯ ಜಿಲ್ಲೆ ಪಾಂಡವಪುರದಿಂದ ಮೇಡಮ್.
ಎಲ್ಲಿಂದ ಬರ್ತಾ ಇದ್ದೀರಾ ಕೃಷಿ ಮೇಳಕ್ಕೆ? ಮಂಡ್ಯ ಜಿಲ್ಲೆಯಿಂದ ಕೃಷಿ ಮೇಳಕ್ಕೆ ಬರ್ತಿದ್ದೀರಾ ಸರ್?
ಹೌದು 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 ಮೇಡಮ್.
ಅಂದ್ರೆ ಕೃಷಿ ಮೇಳಕ್ಕೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾನು ಎರಡು ಸೆಕೆಂಡ್ ಇಯರ್ ಮೇಡಮ್, ಎರಡನೇ ವರ್ಷ ಬರ್ತೀನಿ.
ಇದು ಸೆಕೆಂಡ್ ಟೈಮ್ ಬರ್ತಾ ಇದ್ದೀರಾ.
ಹೌದು ಮೇಡಮ್.
ಏನ್ ಅನ್ಸ್ತಾ ಇದೆ ಸರ್ ನಿಮಗೆ ಕೃಷಿ ಮೇಳ ನೋಡಿ?
ಕೃಷಿ ಮೇಳ ಅಂತಂದರೆ ಇದೊಂದು ಹಬ್ಬ, ರೈತರಿಗೆ ಹಬ್ಬ, ಹಬ್ಬದ ಸ ಒಂದು ಸಂತೆ ಇದ್ದಂಗಿದು.
ಹಾ ಹೌದು, ನಿಜವಾಗ್ಲೂ ಹಬ್ಬ ಇದು. ಹೌದು.
ಅದು ಮೊದಲೇ ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ.
ಹಾ ಹಾ
ಏನೇ ನಾವು ಹಿಂದೆ ಇದ್ದಂಥ ಒಂದು ಪದ್ಧತಿ ಇದ್ದರೂ ಸಹ ಇವತ್ತಿನ ಬದಲಾವಣೆ ಆದಂಥ ವ್ಯವಸ್ಥೆಗೆ ವ್ಯವಸ್ಥೆಗೆ ನಾವು ಬದಲಾಗಬೇಕಾಗ್ತದೆ, ಹೊಸ ಹೊಸ ತಂತ್ರಜ್ಞಾನ ಅಳವಡಿಸ್ಕೋಬೇಕಾಗ್ತದೆ.
ಹ್ಮ್ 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 ಆಧುನಿಕ, ಹೌದು. ಹ್ಮ್ ಹ್ಮ್
ಜೊತೆ ಜೊತೆಗೆ ನಮ್ಮ ಇದನ್ನು ಉಳಿಸ್ಕೋಬೇಕಾಗ್ತದೆ, what we called
ಹಾ ಹ್ಮ್
ಪರಂಪರೆ.
ಪರಂಪರೆ ಉಳಿಸ್ಕೋಬೇಕಾಗ್ತದೆ.
ಪರಂಪರೆನೂ ಉಳಿಸ್ಕೋಬೇಕಾಗತ್ತೆ. ಅಪ್ಡೇಟ್ ಏನಾಗ ಇವಾಗ ಅಪ್ಡೇಟ್ ಆಗ್ಬೇಕಾಗತ್ತೆ.
ಹಾಂ, ಖಂಡಿತ ಅಪ್ಡೇಟ್ ಆಗಲೇಬೇಕು.
ಹೌದು ಹೌದು ಹೌದು
ಯಾಕೆಂದರೆ ಇವತ್ತು ಆಫ್ಟರ್ ಗ್ಲೋಬಲೈಸೇಷನ್ ಗ್ಯಾಟ್ ಬಂತಲ್ಲ, ಪ್ರಪಂಚ ಒಂದು ಮಾರುಕಟ್ಟೆ, ಒಂದು ಹಳ್ಳಿ ಆದಂಗೆ ಆಗಿದೆ.
ಹೌದು ಸರ್, ಹೌದು, ನಿಜ.
ನಾವು ಜೊತೆಗೆ ರೈತರು ಭಾಗಿಯಾಗಲೇಬೇಕು ಅಂತಂದರೆ ಹೊಸ ಹೊಸ ತಂತ್ರ ಅಳವಡಿಸ್ಕೊಳ್ಳೇಬೇಕು, ಹೊಸ ಹೊಸ ಆವಿಷ್ಕಾರ ನಡಿಬೇಕು, ಅದು ನಾವು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು.
ಹೌದು, ನಡಿಬೇಕು, ಕೊಡಬೇಕು.
ಸರ್ಕಾರಗಳು ಈ ರೀತಿ ಕಾರ್ಯಕ್ರಮ ರೂಪಿಸಿದಾಗ ಅದು ತುಂಬ ಕಾಣಬೇಕು.
ಹೌದು, ಅದರಲ್ಲಿ ಯಶಸ್ಸನ್ನ ಕಾಣಬೇಕು ಕಾಣಬೇಕು.
ಅಂದರೆ ಏನಾಗುತ್ತೆ ಅಂದರೆ,
ಇವಾಗ ಆಲ್ಮೋಸ್ಟ್ ರೈತರ ಪ್ರಾಬ್ಲಮ್ ಏನಂದ್ರೆ, ಅಪ್ಪ ಹಾಕಿದ ಆಲದ ಮರ ಅಂತ ಅಪ್ಪ ಹೆಂಗೆ ಕೃಷಿ ಮಾಡ್ಕೊಂಡ್ ಬಂದ್ರು ಅದೇ ತರನೇ ಹೋಗ್ತಾರೆ.
ಹೌದು ಹೌದೌದು ಹೌದು ಹೌದು ಹೌದೌದು ಹೌದು
ಈಗಿನ ಕಾಲಕ್ಕೆ ತಕ್ಕಾಗೆ ಅಪ್ಡೇಟ್ ಏನಾಗಿದೆ, ಹೊಸ ಹೊಸದಾಗಿ ತಂತ್ರಜ್ಞಾನಗಳು ಬಂದಿದೆ.
ಹೌದು
ಅದು ಒಂದು ಈ ಕೃಷಿ ಮೇಳ ಈ ತರದೆಲ್ಲ ವಿಸಿಟ್ ಮಾಡೋದ್ರಿಂದ ತುಂಬಾ ಒಳ್ಳೆ ಮಾಹಿತಿ ಸಿಗುತ್ತೆ.
ಹೌದೌದು. ಅಂದರೆ ಈಗ ನಾವು ಯಾವ ಕಾಲದಲ್ಲಿ ಇದ್ದೀವಿ ಅಂದರೆ ಪರ್ವ ಕಾಲದಲ್ಲಿದ್ದೀವಿ.
ಹಾ
ಪರಿವರ್ತನೆ ಜಗದ ನಿಯಮ ಅಂತ, ಹಿಸ್ಟ್ರಿ ರಿಪೀಟ್ಸ್ it self ಅಂತ.
ಹೌದು ಹೌದು
ಬಟ್ ನಾವೇನಂದರೆ ಈಗ ನೈಸರ್ಗಿಕ ಕೃಷಿಗೆ ಹೋಗ್ತಾ ಇದ್ದೀವಿ, ಹೌದಲ್ಲ?
ಹೌದು.
ಇದುವರೆಗೂ ಆರ್ಗ್ಯಾನಿಕ್ ಬಂದಿದ್ದೀವಿ.
ಅಯ್ಯೋ ನೋಡಿ, ಮತ್ತೆ ಆರ್ಗ್ಯಾನಿಕ್ಗೆ ಬಂದಿದ್ದೀವಿ. ಹೌದು ಹೌದು
ಇದು ಆಗಬೇಕು, ಯಾಕೆಂದರೆ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು, ಪರಿಸರದ ಮೇಲೆ ಪರಿಣಾಮ ಬೀರುವಂಥದ್ದು.
ಹೌದು.
ಆ ಪರಿಸರ ಉಳಿಸ್ಕೊಳ್ಳುವಂಥದ್ದು ಆರ್ಗ್ಯಾನಿಕ್ ಕ್ರಾಪ್ ಮಾಡಿಕೊಂಡು ಹೆಚ್ಚು ಉತ್ಪಾದನೆ ಮಾಡುವಂಥ ನಿಟ್ಟಿನಲ್ಲಿ ಇಂಥ ಸಮಾವೇಶಗಳು, ಇಂಥ ಮೇಳಗಳು ತುಂಬ ಸಹಕಾರಿಯಾಗ್ತದೆ.
ಹ್ಮ್ ಹ್ಮ್ ಹಾ ಹಾ
ಇಲ್ಲಿ ಏನಾಗಿದೆ ಅಂದರೆ ವ್ಯವಸ್ಥೆ ಬದಲಾಗಬೇಕು.
ಹೌದು, ಕರೆಕ್ಟ್. ವ್ಯವಸ್ಥೆ ಬದಲಾಗಬೇಕು ಸರ್.
ಏನು ಬದಲಾಗಬೇಕು ಅಂದರೆ ಇದು ಭಾಳ ಪ್ರಮುಖವಾಗಿ ಚರ್ಚೆ ಆಗಬೇಕು, ಆಚರಣೆಗೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಏನಂತಂದರೆ ರೈತ ಉತ್ಪಾದನೆ ಮಾಡೋಂಥ ಪದಾರ್ಥನ ಅವನೇ ಮಾಡಬೇಕು, ಅವನೇ ಒಂದು ವ್ಯವಸ್ಥೆ ಸಂಘಟನೆ ಮಾಡಿಕೊಂಡು ಅವನೇ ಮಾರುಕಟ್ಟೆ ಮಾಡುವಂಥದ್ದು ಆಗಿದ್ದಾಗ ಮಾತ್ರ ಅವನಷ್ಟು ಲಾಭ ಕಾಣೋಕ್ಕಾಗ್ತದೆ.
ಹ್ಮ್ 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 ಮಾಡಬೇಕು. ಹ್ಮ್ ರೈತ ಅವರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಹೌದು.
ಲಾಭ ಕಾಣದಿದ್ರು ಸಹ ಅವನಿಗೆ ವ್ಯವಸ್ಥಿತ ಮಾರ್ಕೆಟ್ನ ನಿರ್ಮಾಣ ಮಾಡ್ಕೊಳ್ಳೋಕೆ ಅವಕಾಶ ಆಗುತ್ತೆ.
ಹ್ಮ್ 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 ಹೌದು ಹೌದು.
ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಇಲ್ಲಿ. ನೀವು ಇದು ಭಾಳ ಪರಿಣಾಮ, ಭಾಳ ಒಳ್ಳೆ ಉದಾಹರಣೆ ಇದು.
ಹಾ ಸರಿ.
ಈಗ ನೋಡಿ, ನೈನ್ಟೀನ್ ಫಾರ್ಟೀಸ್ ತರ್ಟೀಸ್ ಫಾರ್ಟೀಸಲ್ಲೆಲ್ಲ ಅಮೂಲ್ ಪ್ಯಾಟರ್ನ್ ಡೈರಿ ಶುರುವಾಯಿತು.
ಹಾ ಹೌದು.
ಓಕೆ, ಗುಜರಾತಲ್ಲಿ ಶುರುವಾಯಿತು.
ಹಾ
ಸಿಕ್ಸ್ಟಿ ಸೆವೆಂಟೀಸ್ ಏಯ್ಟೀಸಲ್ಲಿ ಕರ್ನಾಟಕದಲ್ಲಿ ಶುರುವಾಯಿತು.
ಹಾ ಹಾ
ಅದಕ್ಕೆ ಅಲ್ಲಿ ಏನಾಗಿದೆ ಅಂತಂದರೆ ಹಾಲು ಉತ್ಪಾದನೆ ಮಾಡೋನು ಯಾರು?
ಹ್ಮ್ ರೈತ
ರೈತ. ಅದನ್ನು ಸಂಗ್ರಹ ಮಾಡೋನು ಯಾರು?
ರೈತ ಶೇಖರಣೆ.
ಶೇಖರಣೆ. ಅದು ಹೆಂಗಂದರೆ ಆ ಸಂಗ್ರಹ ಮಾಡ್ತಾನೆ, ಏನು ಮಾಡ್ತಾನೆ ಅಂದರೆ ಅವನೇ ಒಂದು ಸೊಸೈಟಿ ಮಾಡ್ಕೊಂಡಿರ್ತಾರೆ ಹಳ್ಳಿಯಲ್ಲಿ.
ಹಾ ಹ್ಮ್ ಹಾ ಹಾ
ಆ ಸೊಸೈಟಿ ಮಾಡ್ಕೊಂಡು ಏನಾಗ್ತಂದರೆ ಅವನೇ ಪ್ರತಿನಿಧಿತ್ವ, ಹತ್ತು ಜನ ಹನ್ನೆರಡು ಜನ ಪ್ರತಿನಿಧಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಕ್ಷೇತ್ರ ಇದ್ದಿಂದ ಹೇಳ್ತಾ ಇದ್ದೀನಿ.
ಹಾ ಹಾ
ಇದು ನಾನು ಎರಡು ಸಾವಿರದ ನಾಲ್ಕರಲ್ಲಿ ಯಾವುದೋ ಸಂದರ್ಭದಲ್ಲಿ ಮಂಡಿಸಿದೆ ಪೇಪರು.
ಹಾ ಹಾ
ಅದೇನಾಗಿದೆ ಅಂದರೆ ಈಗ ಅವನು ಉತ್ಪಾದನೆ ಮಾಡ್ತಾರೆ ರೈತ, ಅದನ್ನು ಸಂಗ್ರಹ ಮಾಡ್ಕೋತಾನೆ ಯಾರು?
ಹಾ ಹಾ ರೈತ.
ರೈತನೇ, ಅವನದೇ ಸಂಘ.
ಹಾ ಹಾ
ಅದನ್ನೇನು ಮಾಡ್ತಾನೆ, ಆ ಸಂಗ್ರಹ ಮಾಡಿದ ಹಾಲನ್ನು ಸಂಸ್ಕರಣೆ ಮಾಡಿ ಉತ್ಪನ್ನ ಮಾಡೋದು ಯಾರು?
ಹ್ಮ್
ರೈತ.
ರೈತ.
ಅಂದರೆ ಜಿಲ್ಲಾ ಒಕ್ಕೂಟಗಳಿದೆ.
ಹಾ ಹಾ ಹ್ಮ್ ಮಾಡ್ ಹಾ ಮಾಡ್ತಾರೆ.
ಇಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾನೆ, ಅವನೇ ಸಂಘದಲ್ಲಿ ಸಂಗ್ರಹಣೆ ಮಾಡ್ತಾನೆ, ಅದನ್ನ ಸಂಸ್ಕರಣೆ ಮಾಡಿ ಹಾಲು, ಪುಡಿ, ಬೆಣ್ಣೆ, ತುಪ್ಪ, ಪೇಡ ಹಲವಾರು ಉತ್ಪನ್ನಗಳನ್ನ ಮಾಡ್ತಾ ಇದ್ದಾನೆ.
ಹಾ ಪ್ರಾಡಕ್ಟ್ ಮಾಡ್ತಾರೆ. ಹ್ಮ್ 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 ಹ್ಮ್
ಅದು ಜಿಲ್ಲಾ ಒಕ್ಕೂಟಗಳು ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಈ ಸಂಗ್ರಹ ಮಾಡಿ ಸಂಸ್ಕರಣೆ ಮಾಡಿ ಉತ್ಪನ್ನಗಳು ಮಾಡೋದನ್ನ ಮಾರುಕಟ್ಟೆ ಮಾಡೋದು ಕರ್ನಾಟಕ ಹಾಲು ಮಹಾಮಂಡಳಿ ಅಂತಿದೆ.
ಹಾ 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 ಹ್ಮ್ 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 ಹಾ
ಅದ್ಯಾರು? ಅದು ರೈತ ಪ್ರತಿನಿಧಿಗಳಿರ್ತದ್ದು. ಅವನು ಮಾರುಕಟ್ಟೆ ಕಂಡಿಟ್ಕೋತಾನೆ. ಅವರೇನಂದರೆ ಇಲ್ಲಿ ಉತ್ಪಾದನೆ ಈಗ ಇಷ್ಟು ಅವನಿಗೆ ಮಾರುಕಟ್ಟೆ ಉತ್ಪಾದನೆ ಮಾರುಕಟ್ಟೆ ಅವನು ಹಿಡಿತಲ್ಲಿದೆ, ಲಾಭನೋ ನಷ್ಟನೋ ಅದು ವ್ಯವಸ್ಥಿತವಾಗಿ ನಡೀತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ ನಡೀತಾ ಹೋಗ್ತಾ ಇದೆ.
ಅಂದರೆ ಅಲ್ಲಿ ಒಂದು ಪ್ರಾಮಾಣಿಕವಾದ ವ್ಯವಸ್ಥೆ ಇರಬೇಕಷ್ಟೇ, ಪ್ರಾಮಾಣಿಕ ಬಳಸ್ಬೇಕು ನಾವು ಅಷ್ಟೇ.
ವ್ಯವಸ್ಥೆ ಇದೆ. ಹೌದು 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 ಹೌದು.
ಅದನ್ನು ಪ್ರಾಮಾಣಿಕತೆ ಬೆಳೆಸಿ ಸಂಸ್ಥೆ ಉಳಿಸ್ಬೇಕು, ಅವಾಗ ರೈತನಿಗೆ ಲಾಭ ಆಗ್ತದೆ, ಅದು ದುರ್ಬಳಕೆ ಆಗಬಾರ್ದು.
ಹ್ಮ್ ಲಾಭ ಆಗ್ತದೆ. ಹಾ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು.
ಬಟ್ ಇದನ್ನೇ ನಿಟ್ಟಿನಲ್ಲಿ ಫುಡ್ ಗ್ರೈನ್ಸ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು.
ಹ್ಮ್ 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 ಹ್ಮ್
ಈಗ ನೋಡಿ, ತರಕಾರಿ ಈ ವರ್ಷ ಒಂದು ಪ್ರದೇಶ ಒಂದು ಸಾವಿರ ಎಕರೆ ಟೊಮೊಟೊ ಬೆಳೆದ್ರೆ
ಹ್ಮ್
ನೂರು ಎಕರೆ ಬೀನ್ಸ್ ಬೆಳೆದಿರ್ತಾರೆ.
ಹ್ಮ್ ಹ್ಮ್
ಆಲೂಗೆಡ್ಡೆ ಒಂದು ಒಂದು ಸಾವಿರ ಎಕರೆ ಬೆಳೆದಿರ್ತಾನೆ.
ಹ್ಮ್ ಗೊತ್ತಿಲ್ಲ.
ಅವನಿಗೆ ವ್ಯವಸ್ಥೆ ಗೊತ್ತಿಲ್ಲ.
ಹೌದು ಹೌದು.
ಒಂದು ಸಂಸ್ಥೆ ಮಾಡ್ಕೊಂಡ್ರೆ ಏನಾಗ್ತದೆ ಅಂತಂದರೆ ಅವನಿಗೆ ಈ ಪ್ರದೇಶದಲ್ಲಿ ಆಲೂಗಡ್ಡೆ ಬೆಳೀರಿ, ಇಷ್ಟು ಬೆಳೀರಿ, ಈ ಪ್ರದೇಶ ಟೊಮೊಟೊ ಬೆಳೀರಿ, ಇಷ್ಟು ಬೆಳೀರಿ, ಅವರು ರಿಸ್ಟ್ರಿಕ್ಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್ ಬೆಳೀರಿ. ಹೌದು. ಹಾ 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 ಹ್ಮ್ ಹಾ ಹ್ಮ್ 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 ಹೌದು.
ಆಮೇಲೆ ಏನಾಗುತ್ತೆ ಗೊತ್ತಾ, ಎಂಥ ದುರಂತ ಗೊತ್ತಾ ಮೇಡಮ್, ಇಷ್ಟೆಲ್ಲ ನೋಡ್ತಿದ್ದೀವಲ್ಲ ನಾವು, ಇಷ್ಟೆಲ್ಲ ನೋಡಿದ್ದೀವಿ. ನೀವೆಲ್ಲರೂ ಒಂದು ರೈತನಿಗೆ ಉಪ ಉಪಯೋಗ ಅಂಥದ್ದು ಒಂದೇ ಒಂದು ಕೋಲ್ಡ್ ಸ್ಟೋರೇಜ್ ಕಟ್ಟಿರೋದು ನೋಡಿದ್ದೀರಾ
ಇಲ್ಲ ನೋಡಿ, ಕರೆಕ್ಟ್.
ಹೇಳಿ? ಎಲ್ಲರೂ ನೋಡಿದ್ದೀರಾ?
ಹೌದು.
ಇವತ್ತು ಟೊಮೊಟೊ ಬೆಳಿತಾನೆ ಅವನು, ಇವತ್ತು ಒನ್ ಟನ್ ಟೊಮೊಟೊ ಬೆಳಿತಾನೆ, ಮಾರ್ಕೆಟ್ ಸಿಗಲ್ಲ, ಅವನೇನು ಮಾಡ್ಬೋದು?
ಹ್ಮ್ ಹೌದು, ರೇಟ್ ಸಿಗಲ್ಲ. ಹ್ಮ್ ಹೌದು, ಎಸೆಯೋದಷ್ಟೇ ಪಾಪ.
ನೀವು ಅದೇ ಕೋಲ್ಡ್ ಸ್ಟೋರೇಜ್ ಮಾಡಿದರೆ ಸ್ಟೋರ್ ಮಾಡ್ತಾನೆ, ಮಾರ್ಕೆಟೇ ಬಿಟ್ಟಾಗ
ಹ್ಮ್ ಮಾಡ್ತಾರೆ, ಬಿಡ್ತಾರೆ.
ಮಾರಾಟ ಮಾಡ್ಕೋತಾನೆ, ಅವ್ನಿಗೆ ಲಾಭ ಆಗ್ತದೆ.
ಹ್ಮ್ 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 ಹೌದು.
ಇದ್ಯಾಕೆ ಆಗ್ತಾಯಿಲ್ಲ?
ಇದೇನಕ್ಕೆ ಆಗ್ತಾಯಿಲ್ಲ? ಇಲ್ಲ, ನನ್ನ ಸಲಹೆ ತಪ್ಪ ಸರಿ ಹೇಳಿ.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್. ಇದು ಜನಕ್ಕೆ ತಲುಪಬೇಕಾಗಿರೋಂಥ ವಿಚಾರಗಳೇ ಇದೆಲ್ಲ.
ಹೌದಲ್ಲ?
ಹೌದು, ಯೋಚನೆ ಮಾಡ್ಬೇಕಾಗಿರೋಂಥ ವಿಚಾರ.
ಇದೇನಾಗಿದೆ ಈಗ ನೋಡಿ.
ಏನಾಗ್ತದೆ, ಕೃಷಿಯಿಂದ ಸ್ವಲ್ಪ ಜನ ವಿಮುಖರಾದ್ರು.
ಹ್ಮ್.
ಈಗ ತಿರ್ಗಾ ಎಲ್ಲ ನಮ್ಮ I T B ಟಿಯವರು ಕೃಷಿ ಮಾಡಕ್ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಮರಳಿ ಗೂಡಿಗೆ.
ಅದರಲ್ಲಿ ಏನು ತುಂಬ ನಾವೀನ್ಯತೆ ಕಂಡಿಡ್ಕೊಳ್ತಾವ್ರೆ, ಯಾವ ರೀತಿ ಮಾಡಬೇಕು ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಏನಾಗ್ತಾ ಇದೆ ಅಂದರೆ, ಈ ಕಡೆಗೆ ಹೈಬ್ರಿಡ್, ನಾವು ನಾಟಿಯಿಂದ ಸಸಿಗಳು, ನಾಟಿ ಬೀಜ, ನಾಟಿ ತರಕಾರಿ ತಿಂದವರು ಈಗ ಹೈಬ್ರಿಡ್ ಕಡೆ ತಿರುಗುವಂಗಾಗ ಅನಿವಾರ್ಯ ಆಗ್ಬಿಟ್ಟಿದೆ.
ಹ್ಮ್. ಹೌದೌದೌದು ಹೌದೌದು.
ಈಗ ನಾನು ಇದನ್ನೆಲ್ಲ ನೋಡ್ಕೊಂಬಂದೆ, ಎಲ್ಲ ಥರಕ್ಕಿಂತ ನಮಗೆ ನೈಸರ್ಗಿಕವಾಗಿ ಮುಂಚೆ ಬೆಳೀತಿದ್ದಂಥ ಬೀಜಗಳು ಎಲ್ಲೂ ಕಾಣ್ಬರ್ಲಿಲ್ಲ ನನಗೆ.
ಹ್ಮ್ ಹ್ಮ್.
ಅದರಿಂದ ಅದ್ರ ಬಗ್ಗೆ ಜಾಸ್ತಿ ಅರಿವು ಕೊಡಬೇಕಿಲ್ಲಿ.
ಕೊಡ್ಬೇಕು. ಹಾ.
ನೈಸರ್ಗಿಕ ಕೃಷಿ, ನೈಸರ್ಗಿಕ ತರಕಾರಿಗಳು ತಿನ್ನಿ, ಆರೋಗ್ಯ ನೀವು ಸ್ವಾಸ್ಥ್ಯನ ಕಾಪಾಡ್ಕೊಳ್ಳಿ ಅಂತ ಅನ್ನೋದ್ರ ಬಗ್ಗೆ.
ಹ್ಮ್ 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 ಹ್ಮ್
ನೈಸರ್ಗಿಕ, ಯಾಕಂದರೆ ಮನುಷ್ಯ ಪ್ರಕೃತಿಯಿಂದ ಹುಟ್ಟಿದ್ದು, ಪ್ರಕೃತಿಗೆ ತಿರ್ಗಿ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್.
ಸೊ ಪ್ರಕೃತಿನ ನಾವು ಎಷ್ಟು ಪ್ರೀತಿಸ್ತೀವಿ ಅಷ್ಟು ನಮ್ಮನ್ನ ಪ್ರಕೃತಿ ಪ್ರೀತಿಸುತ್ತೆ.
ಪ್ರೀತಿಸುತ್ತೆ, ಹೌದು.
ಈಗ ನಾವು ಕಾರ್ ಬಸ್ನಲ್ಲಿ ಒಂದು ಭತ್ತ ಹಾಕಿದ್ರೆ ಐನಲ್ಲೆಲ್ಲ ಕಾಳು ಬಿತ್ತದಾಯ್ತು.
ಹ್ಮ್ ಹ್ಮ್.
ಈಗ ಕಾರ್ ಒಂದ್ ತೆಗಿ, ಐನ್ ಒಂದ್ ತೆಗಿ ಅಂತ ಮಿಷಿನ್ ಇದೇನಾಗ್ಬಿಡ್ತೈತೆ ಅಂದ್ರೆ ಭೂಮಿಗೆ ಬಂಜೆ ಆದ.
<laughs> ಹೌದು ಹೌದು.
ಈಗ ಒಂದು ಒಂದು ಮಗು ಎತ್ತಿದ ಮೇಲೆ ಒಂದು ಮಗು ಅಂತರ ಇರ್ಬೇಕು ತಾನೆ. ಒಂದೊಂದು ತಿಂಗಳಿಗೂ ಒಂದೊಂದು ತಿಂಗಳಿಗೂ ಆರು ತಿಂಗಳಿಗೂ ಒಂದೊಂದು ಅಂತಂದ್ರೆ, ವರ್ಷಕ್ಕೆ ಒಂದೊಂದು ಅಂದ್ರೆ ಆ ಮಗುನೂ ಗಟ್ಮುಟ್ಟಾಗಲ್ಲ, ತಾಯಿನೂ ಆರೋಗ್ಯ ಕೆಡ್ತದೆ. ಸೊ ಈ ಭೂಮಿಗೂ ನಾವು ಬಿಡು ಕೊಡಬೇಕು, ಅವಳಿಗೂ ಅವಳಿಗೂ ಅವಳಿಗೆ ಆದಂಥ ಕಾಲಾವಕಾಶ ಕೊಡಬೇಕು.
ಒಳ್ಳೆ ಉದಾಹರಣೆ. ಕೊಡ್ಬೇಕು.
ಅದಕ್ಕೆ ಅವಾಗ ಅದು ಈ ಗಾಳಿ ಭೂಮಿಗೆ ಹೋದಾಗ ಸಾರಜನಕ ಸೇರ್ಕೋತದೆ ಊತದಾಗ.
ಹ್ಮ್ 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 ಹ್ಮ್.
ಆಮೇಲೆ ಯಾವಾಗ ದ್ವಿದಳ ಧಾನ್ಯ ಹಾಕ್ತೀವಿ, ಕಾಳಲ್ಲಿ ಲೆಗ್ಯುಮಿನಸ್ ಇರ್ತದೆ, ಗಂಟುಗಳು. ಆ ಗಂಟಿರೋದು ನೈಟ್ರೋಜನ್ ಭೂಮಿಗೆ ಕೊಡ್ತದೆ. ಈಗ ನಾವು ಅದಕ್ಕೆ ಏನು ಮಾಡೋದು, ಮೆನ್ನೂರು ತಂದು ನೈಟ್ರೋಜನ್ ಹಾಕೋದು.
ಹೌದೌದು.
ಆಮೇಲೆ ಈಗಲೂ ಅಷ್ಟು ಪೆಸ್ಟಿಸೈಡ್ಸ್ ಎಲ್ಲ ಈಗ ಬೆಳಗ್ಗೆಗೊಂದು, ಸಂಜೆಗೊಂದು, ಬಿಸಿಲಿಗೊಂದು, ಮಳೆಗೊಂದು ಔಷಧಿಗಳು.
ಹ್ಮ್ ಹ್ಮ್.
ಔಷಧಿ ಅಂಗಡಿಯವ್ರು ಚೆನ್ನಾಗಿ ಉದ್ಧಾರ ಆದ್ರು, ರೈತ ಮುಗ್ದೋದ.
<laughs>
ರೈತ ಮಾತ್ರ ಯಾಕೆ ಸಾಲಗಾರ ಆಯ್ತಾನೆ ಅಂದ್ರೆ ಹಿಂಗೆ ಅವ್ನಿಗೆ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ.
ಹಾ ಹಾ. ಆಮೇಲೆ ಅದನ್ನ ತಿಂದು ನಮಗೂ ಅಷ್ಟೇ ಕ್ಯಾನ್ಸರು, ಇನ್ನೊಂದು
ಹಾ,
ಹೌದೌದು,
ಮತ್ತೊಂದು ಎಲ್ಲ ಕಾಯಿಲೆಗಳು ಬರುತ್ತೆ.
ಈಗ ಮುಂಚೆ ರೈತ ಬೆಳೆದ ತರಕಾರಿ ಅವನಿಗೂ ಉಪಯುಕ್ತ ಆಗ್ತಿತ್ತು, ಕೊಟ್ಟವ್ರು.
ಹಾ. ಹ್ಮ್.
ಈಗೇನಂತಾರೆ ತಗೊಂಡವ್ರು, ಯಾವ ನನ್ನ ಮಗ ಬೆಳೆದ್ನೋ ಇದನ್ನ ಅಂತಂತಾರೆ, ಇದನ್ನ ತಿಂದು ನೋಡ ನಂಗೇನೋ ಆಯ್ತು ಅಂತಾರೆ. ಇದು ಬೇಡ, ನಾವು ಬದಲಾಗೋಣ ಅಂದ್ರೆ ನಾವು ನಮ್ಮ ಸುತ್ತದ್ದು ನಮಗಿರೋ ಜಮೀನು,
ಹೌದು
ಆದಷ್ಟು ಪೆಸ್ಟಿಸೈಡ್ಸ್ ಬಳಸೋದು ಕಡಿಮೆ ಮಾಡಬೇಕು.
ಹೌದು.
ಅದಕ್ಕೆ ನಮ್ಮ ಕೃಷಿ.
ಆ ಹೊಂಗೆ ಎಣ್ಣೆಯಿಂದನೂ ಕೆಲವೆಲ್ಲ
ಹೌದು ಹೌದು
ಹ್ಮ್
ಔಷಧಿ ತಯಾರು ಮಾಡಿದ್ರೆ
ಹೌದು ಹೌದು ಹೌದು
ಹೌದು.
ಅದೆಲ್ಲ ನೋಡಿ, ಅದೆಲ್ಲ ಸ್ವ- ಸ್ವಾಭಾವಿಕವಾಗಿ.
ಹೌದು,
ಈಗ ನನ್ನ ಜಮೀ ನನ್ನ ಜಮೀನಲ್ಲಿ ಏನಾಗ್ತದೆ ಗೊತ್ತಾ, ಬಿಲ್ಪತ್ರೆ ಗಿಡ, ಪಾರಿಜಾತ ಗಿಡ, ಎಕ್ಕದ ಗಿಡ ಇವೆಲ್ಲ ಹಾಕ್ತಾ ಹಾಕಿದ್ದೀನಿ.
ಹ್ಮ್. ಹಾ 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 ಹಾ. ಹೌದಾ? ಹಾ
ಏನಕ್ಕೆ ಅಂದ್ರೆ ಅದಕ್ಕೆ ಏನ್ ಬೇಕೋ ಅದನ್ನ ತಗೊಳ್ತಾ, ಅದಕ್ಕೆ ಯಾವ್ದೋ ಒಂದು ಕ್ರಿಮಿ ಅಂಟ್ಕೊತದೆ, ಆ ಗಾಳಿ ಬೀಸಿದಾಗ ಬೇವುಂದಕ್ಕೆ ಏನೋ ಹೋಗುತ್ತೆ.
ಹಾ. ಹೋಗುತ್ತೆ. ಹೌದು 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 ಹೌದು.
ಇದು ಅರಣ್ಯ ಕೃಷಿ ಇದೆಯಲ್ಲ, ಅರಣ್ಯ ಕೃಷಿನ ನಾವು ಸ್ವಲ್ಪ ಇಲ್ಲಿ ನಮ್ಮ ಇದಕ್ಕೂ ಅಳವಡಿಸ್ಕೋಬೇಕು.
ಅಳವಡಿಸ್ಕೋಬೇಕು. ಹೌದು ಹೌದು.
ಇಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು nethra kannadathi ಕನ್ನಡದ ಹೆಸರಿನಲ್ಲಿ ಜಗತ್ತಿನಾದ್ಯಂತ ಯೂಟ್ಯೂಬ್ನ ಮಾಡ್ತಾ ಇದ್ದಾರೆ.
nethra kannadathi ಅಂತ sir. ರೈತರಿಗೆ.
ಪಸರಿಸ್ಲಿ.
ಹ್ಮ್.
ಅವ್ರಿಗೆ ಇನ್ನೂ ಹೆಚ್ಚಾಂತ ಬ ಚಂದಾದಾರರಾಗ್ಲಿ, ನಾವು ಕೂಡ ಅವ್ರದ್ದು ಚಂದಾದಾರ ಇವತ್ತೇ ಆಗ್ತೀವಿ.
Thank you sir.
ಅವ್ರಿಗೆ ಹೆಚ್ಚಿನ ಶ್ರೇಯಸ್ಸಲ್ಲಿ ಕನ್ನಡದಲ್ಲಿ ಉನ್ನತ ಮಟ್ಟದಲ್ಲಿ ಈ ಚಾನಲ್ ಹೆಸರು ಮಾಡಲಿ, ಆ ರೈತರಿಗೆ ಅನುಕೂಲ ಆಗುವಂತ
Thank you sir. ನಾನು ರೈತರಿಗೆ ಅನುಕೂಲವಾಗಂತ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ಸರ್.
ಮಾಡಿ ಮಾಡಿ, ಹೌದು.
ಜೊತೆಗೆ ಸಮಗ್ರ ಕೃಷಿ ಮಾಡ್ಬೇಕು ಮೇಡಮ್,
ಕೆಲಸನ ಇನ್ನೂ ಹೆಚ್ಚು ಮಾಡಲಿ ಅಂತ.
ಮಾಡಿ.
ಬದುಕಬೇಕು ಅಂದ್ರೆ ಎಲ್ಲಾ ತರದ
ಹಾಂ ಸರ್, ಹೌದು.
ಸಮಗ್ರ ಕೃಷಿ ಇವತ್ತಿಗೆ
ಹಾಂ.
ಬೇಕು.
ಎಲ್ಲರಿಗೂ ಬೇಕು.
ಹ್ಮ್
ಈಗ ನಾವು ಮುಂಚೆ ನಾವು ಒಂದು ರೈತನ ಮನೆಯಲ್ಲಿ ಹಿಂದ್ಗಡೆ ಕೊಟ್ಟಿಗೆ ಇರೋದು, ಅಲ್ಲಿ ಬೇಕಾದ ತರಕಾರಿ ಅವರಲ್ಲೇ ಬೆಳ್ಕೊಳ್ತಾ ಇದ್ರು.
ಹ್ಮ್ ಹ್ಮ್. ಹೌದು ಹೌದು.
ಆಮೇಲೆ ಹಿತ್ಲು ಅಂತ ಇರೋದು, ಹಿತ್ಲಿನಲ್ಲಿ ಏನ್ ಬೇಕೋ ಅಲ್ಲಿ ತರಕಾರಿ ಬೆಳ್ಕೊಳ್ತಾ ಇರೋ. ಹಾಲು ಮೊಸರು ಯಾರು ಬರ್ತಾನೆ ಇಲ್ಲ. ಪೇಟೆಗೆ ಬರ್ತಿದ್ದು ಏನಕ್ಕೆ ಗೊತ್ತಾ, ಮನೆಗೆ ಬರ್ತಿದ್ದು ನಾವು ನೋಡಿದಂಗೆ ಉಪ್ಪು ಒಂದಕ್ಕೆ.
ಹ್ಮ್.
ಉಪ್ಪೊಂದಕ್ಕೆ ಇದೆಲ್ಲ ಪ್ರತಿಯೊಂದು ಮಾಡ್ಕೊಳ್ತಾ ಇದ್ರು. ಈಗ ಬ್ಯಾಗ್ ಇಟ್ಕೊಂಡು ಸಿಟಿಗೆ ಹೋಗಿ ತರಕಾರಿ, ಹಾ ಇದು ಬದಲಾಗ್ಬೇಕು.
ಎಲ್ಲ ಪೇಟೆನೆ. ಹೌದು, ಹಾಲ್ ಸಮೇತ ಎಲ್ಲ ಟೆಟ್ರಾ ಪ್ಯಾಕ್ಸ್.
ಈಗ
ಹಾ, ಹೌದು ಹೌದು.
ನಾನು ವ್ಯವಸಾಯಕ್ಕೆ ಬಂದು ತರ್ಟಿ
ಈಗ ಬರ್ತಾ ಇದೆ, ಈಗ ಬದಲಾವಣೆ
ಹಾ.
ಇಯರ್ಸ್ ಆಗಿದೆ.
ಆಗ್ತಾ ಇದೆ, ವಿದ್ಯಾವಂತರೆಲ್ಲ ಕೃಷಿಗೆ ಇಳಿತಾ ಇದ್ದಾರೆ.
ಹ್ಮ್.
ಇದು ಒಳ್ಳೆ ಸೂಚನೆ ಇದು.
ಇಳಿತಾ ಇದ್ದಾರೆ. ಹೌದು ಸರ್, ನಮಗೂ ಅದೇ ಒಂದು ಉದ್ದೇಶ.
ಹಾ ಹಾಗಾಗಿ
ಜನ ಒಂದು ರೈತರು, ಯುವ ರೈತರು ಕೃಷಿ ಮಾಡ್ಬೇಕು, ಇದ್ರಲ್ಲಿ ಒಂದು ಒಳ್ಳೆ ಒಂದು ಯಶಸ್ಸು ಸಿಗ್ಬೇಕು.
ಹಾ ಕೃಷಿ ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ನಿಮ್ಮ ಯೂಟ್ಯೂಬ್ ವಾಹಿನಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್.
ನಮಗೂ ಖುಷಿ ಆಯಿತು, ಪ್ರಥಮ ಬಾರಿ ನೀವು ಭೇಟಿ ಮಾಡಿದ್ದು.
ತುಂಬಾ thank you sir. Thank you sir.
ಒಳ್ಳೆ ಉದ್ದೇಶಕ್ಕೆ ಬಂದು ನಮಗೂ ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಳೋಕೆ ಒಳ್ಳೆ ವೇದಿಕೆ ಆಯಿತು ಅಂತ ಹೇಳ್ತೀನಿ.
Thank you sir. ನಮ್ ಹೌದಾ?
ನಮ್ಮ ಕೃಷಿ ಬಂದು ಮೂವತ್ತು ವರ್ಷ ಆಗಿದೆ ಮೇಡಮ್.
ಹಾ.
ಕಳೆನಾಶಕ, ಕೀಟನಾಶಕ ಇವತ್ತಿಗೂ ಬಳಸಿಲ್ಲ ನಾವು.
ಹೌದಾ?
ತರ್ಟಿ ಇಯರ್ಸಿಂದ ಬಳಸಿಲ್ಲ.
ಆಮೇಲೆ ಇನ್ನೊಂದೇನು ಅಂದ್ರೆ, ನನಗೆ ಈ ರೈತ ಅಂತಿದ್ದಂಗೆ ಹರಿದೋಗಿರೋ ಬಟ್ಟೆ ತೋರಿಸ್ತಾರೆ ಮೇಡಮ್, ಇದ್ರಂತ ಕೆಟ್ಟದ್ದು ಯಾವುದೂ ಇಲ್ಲ.
ಹ್ಮ್, ತಪ್ಪು ತಪ್ಪು, ಹೌದು ಹೌದು ಸರ್.
ಅವನು ಸೂಟ್ ಹಾಕೊಂಡ್ರೆ ಅವನು ಕಾರ್ಪೊರೇಟರು, ಅವನಿಗೆ ಮಾತ್ರ ಬೆಲೆ ಕೊಡ್ತಾರೆ.
ಹ್ಮ್.
ರೈತ ಇಲ್ಲದೆ ಇದ್ರೆ ಯಾರು ಇಲ್ಲ, ಸೈನಿಕನೂ ಇಲ್ಲ.
ಹೌದು ಹೌದು.
ಯಾಕಂದ್ರೆ ಹೊಟ್ಟೆ ನಿಂತ್ಕೊಂಡ್ರೆ ಗನ್ ಇಟ್ಕೊಂಡು ನಿಂತ್ಕೊಳ್ಳೋದು.
ಹ್ಮ್ ಹ್ಮ್.
ರೈತ ಸರ್ವಶ್ರೇಷ್ಠ ಆಗ್ತಾನೆ.
ಹೌದು.
ರೈತನ ಯಾವತ್ತೂ ಹರಿದೋಗಿರೋ ಬಟ್ಟೆ ತೋರಿಸ್ಬೇಡಿ ನೀವು.
ತೋರಿಸ್ಬೇಡಿ.
ಏನಿದೆ ಹಿಂಗೆ ತೋರಿಸ್ತಾರೆ ಮೇಡಮ್ ನೋಡಿ,
ಹಾ
ಯಾವ್ದೇ ಯಾವ್ದಲ್ಲಿ
ಬಂದು ಹಿಂಗೆ ತೋರಿಸ್ತಾರೆ.
ಹಾ, ಹೌದು.
ನೋಡಿ ಹರಿದೋಗಿರೋ ಬಟ್ಟೆ, ರೈತ ಅಂದ್ರೆ ಆಕಾಶ ನೋಡ್ತಾ ಇರೋದು.
ಬಟ್ಟೆ.
ಈ
ಹೌದು, ಒಂದ್ ನೇಗಿಲು ಹಿಡ್ಕೊಂಡಿರೋದು,
ಹಾಂ
ದಯವಿಟ್ಟು
ಯಾವ್ದೋ ಒಂದು ಹಳೆ ಪಂಚೆ.
ಹಾಂ
ನಿಮ್ ಚಾನಲ್ ಮೂಲಕ ನಾನು ದಯವಿಟ್ಟು ಯಾರು ಕೂಡ ಆ ಥರದ ಪೋಸ್ಟ್ಗಳನ್ನ ಹಾಕ್ಬೇಡಿ.
ಹೌದು.
ಹಾಂ.
ಯಾಕಂದ್ರೆ ರೈತ ಅನ್ನ ಕೊಟ್ಟವ್ನು. ಇನ್ನೊಂದು ಹೇಳ್ತೀನಿ, ಇನ್ನೂರು ವರ್ಷದ ಹಿಂದೆ ಭಾರತದ ಜಿ ಡಿ ಪಿ ಒಂದಿತ್ತು, ನಂಬರ್ ಒನ್ ಇತ್ತು.
ಹ್ಮ್. ಹೌದು.
ಅವತ್ತು ಯಾವ I T B T company ಇತ್ತಾ, ಕಾರ್ಖಾನೆಗಳಿತ್ತಾ?
ಏನೂ ಇರ್ಲಿಲ್ಲ.
ರೈತ ಬೆಳೆದಿದ್ದ ದವಸ ಧಾನ್ಯನ ಮಾಡಿ ಚಕ್ಕೆ ಮೆಣಸನ್ನ ಮಾಡಿ ಜಗತ್ತಿಗೆನೆ ಶ್ರೀಮಂತ ರಾಷ್ಟ್ರ ಭಾರತ ಆಗಿತ್ತು ಕೊಟ್ಟಿ.
ಹ್ಮ್. ಮಸಾಲ ಪದಾರ್ಥಗಳು ಕೊಟ್ಟಿದ್ದೆ ನಾವು ಭಾರತದ.
ನಾನು ಹೇಳೋದೇನು ಅಂದ್ರೆ, ಅವತ್ತು ರೈತ ಅಷ್ಟು ಕೊಡ್ತಿದ್ದ, ನೀವು ರೈತನ ಪ್ರೋತ್ಸಾಹ ಕೊಡಿ.
ಹ್ಮ್. ಹೌದು.
ನೀವು ಏನ್ ವರ್ಷ ವರ್ಷ ಸಾವಿರಾರು ಎಕರೆನ ತಗೊಳ್ಳೋದು, ಬಡಾವಣೆ ಮಾಡೋದಲ್ಲ.
ಹ್ಮ್. ಹ್ಮ್.
ನೀವು ರೈತನಿಗೆ ಕೊಡಿ. ರೈತ ನಿಮ್ಗೇನು ಅವನು ನೀವು ಯಾವ ಸಬ್ಸಿಡಿನೂ ಕೊಡಬೇಡಿ.
ಕೊಡ್ಬ
ನೀವು ತೊಣ್ಣೂರು ಕೆರೆ ನೋಡಿಲ್ಲ ಮೇಡಮ್?
ಹಾ.
ಅದೇ ನೀರಾವರಿಗೆ ನಮಗೆ nine hundred nine forty years ಆಗಿದೆ ಕಟ್ಬಿಟ್ಟು, ಎಲ್ಲೂ ಲೀಕೇಜ್ ಇಲ್ಲ.
ಹ್ಮ್. ಹ್ಮ್.
ಒಂಬೈನೂರ ಅರವತ್ತು ವರ್ಷ ಆಗಿದೆ.
ರೈತ
Second biggest tank in Karnataka ಅದು ತೊಣ್ಣೂರು ಟ್ಯಾಂಕ್.
hmm.
ರೈತನಿಗೆ ಏನ್ ಬೇಕೋ ಅದನ್ನ ನೀವು ಏನು ಕೊಡ್ಬೇಡಿ, ರೈತ ಕೊಡ್ತಾನೆ. ಅವನಿಗೆ ಮಾರುಕಟ್ಟೆ ಕೊಡಿ.
ಹಾಂ,
ಹ್ಮ್.
ನೀವೇನಕ್ಕೆ ಮಾಡ್ತೀರಾ ಅಂದ್ರೆ ರೈತನ ತುಳಿದೇ ಬರೋದು ಎಲ್ಲಾರು.
ಹೌದು,
ಹೌದು.
ಯಾಕೆ ಗೊತ್ತಾ?
ಹ್ಮ್.
ಬಡಾವಣೆಗಳಾಗ್ಬೇಕು, ವಿಲ್ಲಾಗಳಾಗ್ಬೇಕು, ಮಾಲ್ ಆಗ್ಬೇಕು.
ಓಟ್ ಸಿಗ್ಬೇಕು.
ರೈತ ಅವ್ರ ಕೈಗೆ ಸಿಗಾಕೋಬೇಕು ಅಲ್ಲಿ ಹೋಗಿ.
ಹೌದು ಹೌದು.
ಈಗ ಒಂದು ದಿನ ಹಾಲು ನಿಲ್ಲಿಸ್ಲಿಲ್ಲ ಅಂದ್ರೆ ಬೆಂಗಳೂರಿಗೆ ರೈತನ ಅವಾಗ ನೆನ್ಕೋತಾರೆ.
ಹ್ಮ್. ಹೌದು, ನೆನ್ಕೋತಾರೆ. ಅಕ್ಕಿ ಸಿಗ್ಲಿಲ್ಲ ಅಂದ್ರೂ ನೆನ್ಕೋ ಒಂದ್ ಹ್ಮ್.
ಈಗ ಒಂದು ಆಫೀಸಿಗೆ ಬಂದ ತಕ್ಷಣ ಆಫೀಸರ್ಗೆ ನಾವು ಸಾರ್ ಅಂತೀವಿ.
ಹ್ಮ್.
ರೈತನಿಗೆ ಯಾರು ಸಾರ್ ಅಂದಿದ್ ನೋಡಿದೀರಾ? ನಾ ಬೆಳಿಗ್ಗೆ ಎದ್ದಕ್ಕೆ ಅನ್ನ ಕೊಡ್ತಾನಪ್ಪ, ನಂಗೆ ಶಕ್ತಿ ಕೊಟ್ಟವನೆ ಅಂತ ಏನೇ ಅವನು ಇದು ಹೋಗ್ಬೇಕು.
ಹೌದು ಹೌದು. ಹೌದು.
ಇದು ನಮ್ಮ ಎಲ್ಲಾ ನಾಗರಿಕರಲ್ಲಿ ರೈತನ ಬಂದಾಗ ಮನೆ ಮುಂದೆ ಕೊತ್ತಂಬರಿ ಸೊಪ್ಪಿಗೆ ಯಾರು ಬಾರ್ಗೇನ್ ಮಾಡಬೇಡಿ. ಮಾಲಲ್ಲಿ ಹೋಗಿ ಐನೂರು ರೂಪಾಯಿ ಕೊಡ್ತೀರಾ ನೀವು, ಇಲ್ಲೊಂದು ಕೊತ್ತಂಬರಿ ಸೊಪ್ಪಿಗೆ ಎರಡು ರೂಪಾಯಿ ಕೊಡ್ತೀಮ್ಮ, ಮೂರು ರೂಪಾಯಿ ಕೊಡ್ತೀಮ್ಮ.
ಹೌದು ಹೌದು ಹೌದು. ಅಲ್ಲಿ ಬಾರ್ಗೇನ್ ಮಾಡ್ತಾರೆ, ತರಕಾರಿ ಬಾರ್ಗೇನ್ ಮಾಡ್ತಾರೆ.
ದಯವಿಟ್ಟು ಇದು ಮಾಡಬೇಡಿ.
ಹೌದು.
ರೈತನ ಗೌರವಿಸಿ
ಗೌರವಿಸಿ.
ಗೌರವ
ನೀವು, ಅವನಿಗೆ ಎಲ್ಲಾ ಕಡೆ ಪ್ರೋತ್ಸಾಹಿಸಿ.
ಹೌದು.
ಅವ್ನ್ ನಿಮ್ ಕಚೇರಿಗಳು ಬಂದಾಗ ಅವನು ನಮ್ಗೆ ಅನ್ನ ಕೊಟ್ಟವನಪ್ಪ ಅನ್ನುವಂತ ಅವನಿಗೆ ಒಂದು ಪೂಜ್ಯ ಭಾವನೆ ಇಟ್ಕೊಳ್ಳಿ ಸಾಕು, ಅವನ್ನೆಲ್ಲ ಕೊಡ್ತಾನೆ ರೈತ,
ಮಾಡ್ಬೇಕು.
ಅದೇ ಸ್ವಿಗ್ಗಿ ಪಿಜ್ಜಾಗೆ ನೀವು ಟಿಪ್ಸ್ ಕೊಡ್ತೀರಾ, ರೈತ ಕೊಟ್ಟಿದ್ದೀರಾ ಯಾವಲ್ಲ?
ಹೌದು ಹೌದು ಹೌದು.
ರೈತ ಟಿಪ್ಸ್ ಬೇಡ, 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 ಅವ್ರು
ಅವನೇ ಕೊಡ್ತಾನೆ.
ಹೌದು ಹೌದು ಹೌದು.
ಕೊಡ್ತಾರೆ, ಗೌರವಿಸಿ ಅಷ್ಟೇ. ಅವನ ಬಗ್ಗೆ ಗೌರವಿಸಿ ಅವನ್ನ.
ರೈತರ ಮನೆಗೆ ಯಾರು ಹೋದ್ರು ಊಟ ಹಾಕಿ ಕಳಿಸ್ತಾರೆ,
ಹಾ.
ಹೌದು
ಆಯ್ತಾ? ಎಲ್ಲ ಫ್ರಿಡ್ಜ್ ಅಲ್ಲಿ ಯಾರು ಇಟ್ಕೊಳ್ಳಲ್ಲ.
ಹೌದು ಹೌದು ಸರ್, ಹೌದು. ಅಲ್ಲ, ಗೌರವ ಅವರೇ ಕೊಡೋದು. ನೀವು ಶ್ರೀಮಂತರ ಮನೆಗೆ ಹೋಗಿ, ಅದಕ್ಕಿಂತಾನು ರೈತರ ಮನೆಗೆ ಹೋಗಿ ತುಂಬಾ ಗೌರವ ಕೊಡ್ತಾರೆ. ಅವ್ರು ಬೆಳೆದಿದ್ದನ್ನ ಪ್ರೀತಿಯಿಂದ ಕೊಡ್ತಾರೆ.
ಶ್ರೀಮಂತ ಶ್ರೀಮಂತರ ಮನೆ ಶ್ರೀಮಂತರ ಮನೆ ನೋಟ ಚೆನ್ನ,
ಹೌದು,
ಹ್ಮ್.
ಬಡವ್ರ ಮನೆ ಊಟ ಚೆನ್ನ.
ಊಟ ಚೆನ್ನ. ಹೌದು ಸರ್, ಹೌದು.
ಗೊತ್ತಾಯ್ತಾ? ನಾನ್ ನುಡಿಗಳು ಸುಳ್ಳಾಗಲ್ಲ.
ಅಂದ್ರೆ ಇನ್ನಾದರೂ
ಹಂಗಾಗ್ಬಿಟ್ಟು
ಹಾ,
ರೈತ ಸಿಡಿದೇಳನ್ನ ತಪ್ಪಿಸ್ಕೊಳ್ಳಿ, ತಪ್ಪಿಸ್ಕೊಳ್ಳಿ.
ತಪ್ಪು. ಹೌದು ಹೌದು ಹೌದು.
ಯಾಕಂದ್ರೆ ರೈತ ಇದ್ಬಿಟ್ರೆ ಕಷ್ಟ. ಕುವೆಂಪುನು ಅದನ್ನ ಹೇಳಿದ್ದಾರೆ, ಆ ರೈತ ಬರ್ತಾನೆ ಬರ್ತಾನೆ ಒಂದು ದಿವಸ ಭಾರತದಲ್ಲಿ ನಿಮ್ಮ ದೊಡ್ಡ ಶಕ್ತಿಯಾಗಿ ಬೆಳಿತಾನೆ, ಅವನು ಎದ್ದಿ ಅವನ ಕೋಪನ ಕೈ ಕೊಡಕ್ ಮುಂಚೆ ನೀವು ಹುಷಾರಾಗಿರಿ ಅಂತ ರಾಜಕಾರಣಿಗಳಿಗೂ ಹೇಳಿದಾರೆ ಅವರು.
ಹ್ಮ್ ಹ್ಮ್
ಆಯ್ತಾ? ಯಾಕಂದ್ರೆ ಎಷ್ಟು ಗಂಟೆ ತಡೀತಾರೆ ಒಬ್ಬ ಮನುಷ್ಯ, ತಡೆಯೋ ಗಂಟ ತಡೀತಾರೆ, ಇಲ್ಲ ಬಲಿ ತರ ಒಳಗ್ ತೂತ್.
ಹೌದು. ಹ್ಮ್ ಮೇನ್ ಏನಂದ್ರೆ ಒಗ್ಗಟ್ಟಿರ್ಬೇಕು ಸರ್, ಒಗ್ಗಟ್ಟಿರ್ಬೇಕು.
ಅದು ಅದು ಏನ್ ಮಾಡ್ತೀರಾ ಮೇಡಮ್?
ಆ, ಜಾತಿ ನಿ- ಇದು ಹೋಗ್ಬೇಕು, ಒಗ್ಗಟ್ಟು ಬರ್ಬೇಕು ಅಷ್ಟೇ.
ಮೇಡಮ್ ರೈತ ಒಂದೇನೆ, ರೈತರಿಗಾಗೋ ನೋವೆಲ್ಲ ಒಂದೇ ತರ ಭಾವನೆ.
ಹ್ಮ್
ನೀವು ಕೋಲಾರದಲ್ಲಿ ಇರಲಿ, ಮಾಲೂರಲ್ಲಿ ಇರಲಿ, ಇನ್ನೂ ಬೀದರಲ್ಲಿ ರೈತ ಎಲ್ಲ ಒಂದೇ ತರ ಸಂಕಷ್ಟ ಇರ್ತಾನೆ.
ಹ್ಮ್ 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 ಹ್ಮ್
ರೈತನಿಗೆ ಏನು ಬೇಡ, ಅವನಿಗೆ ಒಂದು ಮಾರುಕಟ್ಟೆ ಕೊಡಿ.
ಹ್ಮ್ ಹ್ಮ್
ಯಾವ ರೀತಿ ಮಾಡ್ಬೇಕು ಅಂದ್ರೆ, ಇಡೀ ನೀವು ಎಲ್ಲದನ್ನು ಈಗ ತಂಬಾಕುಗೆ ಒಂದೊಂದು ಪ್ರದೇಶ ನಿರ್ಧಾರ ಮಾಡಿದ್ದೀರಾ, ಟೊಮೊಟೊ ಬೆಳೆಯೋದಕ್ಕೆ ಹಿಂಗಾರಲ್ಲಿ ಮುಂಗಾರಲ್ಲಿ ಇಷ್ಟು ಎಕರೆ ಅಂತ ಒಂದೊಂದು ಜಿಲ್ಲೆಗೆ ವಹಿಸಿ, ಕೋಸ್ ಬೆಳೆಯೋಕ್ಕೆ ಒಂದು ಇಷ್ಟು ಎಕರೆ ಅಂತ ಕೊಡಿ, ಬೀದರಿ ಅಲ್ಲಿ ಅಲ್ಲಿ ವಾಯುಗುಣಕ್ಕೆ ಯಾವ್ದು ಅನುಕೂಲ ಆಗುತ್ತೆ ಅವ್ರು ಕೊಡಿ.
ಹ್ಮ್ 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 ಹ್ಮ್
ಯಾಕೆ ಮಾರುಕಟ್ಟೆ ಬಿದ್ದೋಗ್ಬಿಡ್ತದೆ?
ಹೌದು, ವ್ಯವಸ್ಥೆ ಕರೆಕ್ಟಾಗಿ ಮಾಡ್ಬೇಕು,
ಈಗ ಭಾರತದಲ್ಲಿ ವ್ಯವಸ್ಥೆನಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಇಷ್ಟೇ ಇದೆ, ತುಂಬಾ ಇದಕ್ಕೆ ರಾಕೆಟ್ ಸೈನ್ಸ್ ಎಲ್ಲ ಮೇಡಮ್.
ಸುಲಭ. ಹ್ಮ್
ಈಗ ಈಗ ನಿಮ್ ಕೋಲಾರ ಜಿಲ್ಲೆ ಟೊಮೊಟೊ ಬೆಳೀತಾರೆ, ಕೋಲಾರದವ್ರು ಟೊಮೊಟೊನೇ ಬೆಳೀರಿ, ನಮ್ಗೆ ಯಾವ್ದೋ ಇನ್ನೊಂದು ಬಿನಿಸ್ ಬೆಳಿತೀವಿ, ನೀವು ಬಿನಿಸ್ ಬೆಳಿ, ಇಷ್ಟು ಪ್ರದೇಶ ಅಂತ ಎಲ್ಲ ಮಾಡ್ಬಿಡಿ, ವೆಬ್ಸೈಟ್ ಇದೆ ಮಾಡ್ಬಿಟ್ಟು ಎಲ್ಲ ಇಷ್ಟಿಷ್ಟು ಎಕರೆ ನೋಡಪ್ಪ, ಈ ತರ
ಹ್ಮ್ ಹ್ಮ್ ಆ ಒಂದು ಪ್ರದೇಶದ ಮಣ್ಣು ಅನುಗುಣವಾಗಿ.
ನಮ್ಮ ನಮ್ಮ ಬೇಡಿಕೆ ಎಷ್ಟಿದೆ, ಈಗ ಎಷ್ಟು ಬೆಳಿಬೇಕು ಅಷ್ಟನ್ನ ನಿಮಗೆ ಕೊಟ್ಬಿಟ್ರೆ ಯಾವ ರೈತನ ಜೇಬಲ್ಲೂ ದುಡ್ಡು ಓಡಾಡ್ತಿರ್ತದಾಗ.
ಹ್ಮ್ ಹ್ಮ್
ಮೇಡಮ್ ಹೇಳಿ ಮೇಡಮ್, ಎಲ್ಲಿ ಕೋಲ್ಡ್ ಸ್ಟೋರೇಜ್ ನಾನು ನೋಡಿಲ್ಲ. ಕೋಲ್ಡ್ ಸ್ಟೋರೇಜ್ ಎಲ್ಲ ನೋಡಿದ್ದೀರಾ? ಹಾಂ, ತರಕಾರಿ
ಇಲ್ಲ ಇಲ್ಲ ಸರ್, ಇಲ್ಲ.
ದಾಳಿಂಬ್ರೆ ಬೆಳಿತಿದ್ವಿ ಎಪ್ಪತ್ತು ರೂಪಾಯಿ ತೋಟದಲ್ಲಿ,
ಸಂಗ್ರಹ ಮಾಡೋಕ್ಕೆ
ಹಾ, ಇನ್ನೂರು ರೂಪಾಯಿ ನಾವೇ ತಗೋತಾ.
ಹೊರಗಡೆ ಇನ್ನೂರು ರೂಪಾಯಿ ಮಾರ್ತಾರೆ. ರೈತರಿಗೂ ಸಿಗಲ್ಲ, ಈಗ ತಿನ್ನೋರ್ಗೂ ಸಿಗಲ್ಲ ಬೆಳೆ.
ಹೌದು ಹೌದು,
ಮಧ್ಯಸ್ಥಿ ವ್ಯಾಪಾರಿಗಳಿಗೆ ಸಿಗ್ತಾ ಇದೆ.
ಮಧ್ಯದವ್ರಿಗೆ ಅದು ಹೋಗ್ಬೇಕು.
ಸಿಗ್ತಾ ಇದೆ. ಹೌದು
ಅದಕ್ಕೆ
ಹಾ, ಅದನ್ನ ಸ್ವಲ್ಪ ಅವಾಯ್ಡ್
ಹೌದು.
ಒಂದು ವ್ಯವಸ್ಥೆ ರೂಪಿಸ್ಬೇಕು.
ಮಾಡ್ಬೇಕು ಗೌರ್ಮೆಂಟ್ ಸರ್ಕಾರ ಅದನ್ನ
ಹ್ಮ್ ಹ್ಮ್
ಹೇಳಿದ್ನಲ್ಲ, ಮಿಲ್ಕಲ್ಲಿ ಉತ್ಪಾದನೆ ಮಾರ್ಕೆಟ್ ಇದೆಯಲ್ಲ,
ಮಾಡ್ಬೇಕು.
ಹಾ
ಅದೇ ರೀತಿ ಆಹಾರ ಧಾನ್ಯದಲ್ಲೂ ಹಾರ್ಟಿಕಲ್ಚರ್ಲು ಬರಬೇಕು.
ಹ್ಮ್ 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 ಹ್ಮ್
ಆ ದಂಧ ಈಗ ಹಾರ್ಟಿಕಲ್ಚರ್ ಸೊಸೈಟೀಸ್ ಇದೆ, ಅದು ಸ್ಟ್ರೆಂಥನ್ ಮಾಡಬೇಕು.
ಹ್ಮ್ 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 ಹ್ಮ್
ಮಿಲ್ಕ್ ಸೊಸೈಟೀಸ್ ಅಲ್ಲಿ ಆಗ್ತದೆ ನೋಡಿ. ಈಗ ಈಗೇನೋ ಆಗ್ತಾ ಇಲ್ಲ, ಒಂದು ವ್ಯವಸ್ಥೆ ನಡೀತಾ ಇದೆಯಾ?
ಹ್ಮ್
ಹೆಚ್ಚು ಒಂದು ಕೋಟಿ ಇಲ್ಲ ಒಂದು ಲಕ್ಷ ಲೀಟರ್ ಹಾಲು ದಿವಸ ಆಗ್ತಾ ಇದೆ.
ಆಮೇಲೆ ರೈತನಿಗೆ ಅವಾಗ ಹೆಂಗ್ ಕೊಡ್ತಿದ್ರು ಅಂದ್ರೆ, ಅವ್ರ ಮನೆ ತಿಪ್ಪೆ ನೋಡ್ಕೊಡ್ತಿದ್ರು.
ಹಾ
ಏ ಅವ್ರ ಮನೆ ಐದ್ ತಿಪ್ಪೆ ಐತೆ ಕಣ, ಸಕ್ಕತ್ತಾಗಿದೆ, ಅವ್ರಿಗೆ ಕೊಡೋದ ಕಣೋ ಎಣ್ಣ ಅನ್ನೋರು.
ಹಾ ಕೊಡ್ತಾ ಇಲ್ಲ.
ಇವತ್ತು ರೈತನಿಗೆ ಹೆಣ್ಣು ಕೊಡ್ತಿಲ್ಲ. ರೈತರೆಲ್ಲ ಬಂದು ಇಲ್ಲಿ ಬೆಂಗಳೂರಲ್ಲಿ ಸೆಕ್ಯೂರಿಟಿ
ಇದು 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 ರೈಸ್ ಆಗ್ಬೇಕಾದ್ರೆ ಪಾಯಿಂಟ್ ಸರ್.
ಕೆಲಸದಲ್ಲಿವ್ರಿಗೆ ನೋಡ್ತಾರೆ.
ಕೆಲ್ಸ ಕೆಲ್ಸ ಅಲ್ಲ,
ಹೌದು, ತುಂಬಾ
ಸೆಕ್ಯೂರಿಟಿ
ಸೆಕ್ಯೂರಿಟಿನಲ್ಲಿ ಅಂತಾರೆ.
ಜನ ನನ್ ಕಮೆಂಟ್ ಮಾಡಿದ್ದಾರೆ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ,
ಹೌದು ನಿಜ.
ಹಾ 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 ಹಾ
ಮನೆ ರೈತನ ಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ?
ಮೇಡಮ್ ರೈತರಿಗೆ ಹೆಣ್ಣು ಕೊಡ್ತಾ.
ಅನ್ನ ಹಾಕೋ ರೈತನಿಗೆ ಗಂಟ್ಕಂಡ್ರೆ ದೇಶ ಒಳ್ಳೇದಾಯ್ತದ ಮೇಡಮ್?
ಬೇಡಿ, ಅದಾಗಬಾರ್ದು, ಅದಾಗಬಾರ್ದು, ಆಗಬಾರ್ದು.
ಹೌದು ಹೌದು ಸರ್, ಹೌದು.
ಹೆಚ್ಚು ಒತ್ತು ಕೊಡಬೇಕು ಕೃಷಿ.
ಅದೇನೋ ಸಂಸ್ಕೃತ ಒಂದು ಗಾದೆ ಇದೆ, ಕೃಷಿ ಕೃಷಿ ಜಾಸ್ತಿ ದುರ್ಭಿಕ್ಷಂ ಅಂತ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಕೃಷಿ ಯಾವಾಗ ಮುಳುಗ್ತೋ ಆ ದೇಶ ಮುಳುಗ್ತೋ ಅಂತ.
ಹ್ಮ್ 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 ಹ್ಮ್
ಭಾರತ ಇಡೀ ಪ್ರಪಂಚದಲ್ಲಿ ಕೃಷಿ ಮಾಡೋಕೆ ರಾಗಿ ಜೋಳ ಬೆಳೆಯೋದು ಕೆಲವೇ ಪ್ರದೇಶ, ಭಾರತ, ಚೈನಾ ಸ್ವಲ್ಪ, ಇದು ಬಾಕಿದೆಲ್ಲ ಮಂಜುಗೆಡ್ಡೆ.
ಹ್ಮ್ ಹೌದು ಹೌದೌದು.
ಅರ್ಥ ಆಯ್ತಾ? ಅವತ್ತಿನ ದಿವಸ ನಾವೇನು ಸಿಗ ರಾಗಿ ಇದು ಇವತ್ತು ಯಾವ ಯಾವ ಮಟ್ಟಕ್ಕೆ ಬೆಳೆ ಆಗಿದೆ, ದ್ವಿದಳ ಧಾನ್ಯ ಯಾವ ಮಟ್ಟಕ್ಕೆ ಆಗಿದೆ.
ಹಾ ಹಾ
ಅಕ್ಕಿ ನಲ್ವತ್ತು ವರ್ಷದಲ್ಲಿ ಒಂದು ರೂಪಾಯಿ ಹದಿನೈದು ಪೈಸೆ ಇತ್ತು, ಇವತ್ತು ಎಪ್ಪತ್ತೈದು ರೂಪಾಯಿ ಆಗಿದೆ.
ಹ್ಮ್ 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 ಹೌದು ಸರ್, ಹೌದು
ಮುಂದೆ ಏನಾಗ್ಬೋದು?
ಕೃಷಿ ಪ್ರದೇಶ ವಿಸ್ತರಣೆ ಆಗ್ತಾ ಇಲ್ಲ, ಎಲ್ಲ ಬಡಾವಣೆಗಳಾಗಿ ವಿಲ್ಲಾಗಳಾಗಿ ಇದಾಗ್ತದೆ.
ಹೌದು ಹೌದು. ಹ್ಮ್
ಕಡೆ ವಿಲ್ಲಾಗಳಲ್ಲೇ ಬರೀ ಗಾಳಿ ಕುಟ್ಕೊಂಡಿರ್ಬೇಕಾಗ್ತದೆ ಅಷ್ಟೇ ಜನ.
<laughs> ಹೌದು ಸರ್, ಸತ್ಯ.
ಅದರಿಂದ ಎಷ್ಟು ಬೇಕೋ ಅಷ್ಟನ್ನ ನಾವು ಭೂಮಿಗೆ ಇಟ್ಕೊಂಡು, ಇದನ್ನ ಮಹಾಭಾರತದಲ್ಲೂ ಹೇಳ್ತಾನೆ ಭೀಮ, ಎಲ್ಲ ಕಾಡಿಗೆ ವನವಾಸಕ್ಕೆ ಹೋದಾಗ ಎಲ್ಲ ಇಷ್ಟಿಷ್ಟು ತೆಗೆದು ತೆಗೆದು ಗುಡಿಸ್ಲು ಕಟ್ತಾ ಇರ್ತಾನೆ ದೊಡ್ಡದಾಗಿ.
ಹ್ಮ್ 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 ಹ್ಮ್
ಆಗ ಧರ್ಮರಾಯ ಹೇಳ್ತಾನೆ, ಈ ಕಾಡಲ್ಲಿರೋದೆಲ್ಲ ನಮ್ಗೆಲ್ಲ ಸಂಪತ್ತು, ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೇಕು, ಇನ್ನೂ ಮುಂದೆ ತಲೆಮಾರ್ಗು ಇಡಬೇಕು ಅಂತಾರೆ. ಹಾಗೆ ನಮ್ಮ ದುರಾಸೆ ಹೋಗ್ಬೇಕು.
ಈಗ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಸ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತಾನೆ ಹೇಳ್ತಾನೆ ಮೇಡಮ್ ನಿಮಗೆ, ತಿಪ್ಪೆ ನೋಡ್ ಕೊಡ್ತಾ ಇದ್ರು ಅಂತ.
ಹಾ ಹೌದು.
ರೈತ ಅಂತಂದ್ರೆ ಒಂದ್ ಎಕರೆ ನಮ್ಮ ಮಂಡ್ಯ ಜಿಲ್ಲೆ ಒಂದ್ ಎಕರೆ ಭೂಮಿ ಇದ್ದವನಿಗೆ ಮೇಲ್ ಬಿತ್ ಕೊಡೋ, ಏ ಒಂದ್ ಎಕರೆ ಗದ್ದೆ ಕಣೋ ಅಂತನ್ನೋರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಏ ಮಂಡ್ಯದವ್ರು ಏನ್ ಮಾತಾಡ್ಸಕ್ಕಾಗಲ್ಲ, ಒಂದ್ ಎಕರೆ ಗದ್ದೆ ಐತೆ ಕಣೋ ಅಂತನ್ನೋರು. ಇವತ್ತೇನಾಗಿದೆ ಅಂದ್ರೆ ನಡಿನ ತಲೆಮಟ್ಟ ಸಾಲ, ನಡಿನ ಮಟ್ಟ ಬೆಳೆ, ಬೆಳೆ ಈ ಮಟ್ಟಕ್ಕೆ ಆಗ್ಬಿಟ್ಟಿದೆ ಈಗ.
ಹಾ ಹೌದು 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 ಹೌದು.
ಇದು ಹೋಗ್ಲಾಡ್ಸ್ಬೇಕು. ಇದನ್ನ ಏನ್ ಮಾಡ್ಬೇಕು, ನೀವೇನು ಮಾಡ್ಬೇಡಿ.
ಹ್ಮ್
ರೈತನಿಗೆ ಸಮಗ್ರ ಕೃಷಿ ನಾನು ಹೇಳ್ದಲ್ಲ, ಯಾವ ಪ್ರದೇಶಕ್ಕೆ ಏನೇನ್ ಬೆಳೆ ಬರಿಬೇಕು, ನೀವು ಇಲಾಖೆಯವ್ರು ಇದೇನೇನೋ ಯೋಜನೆ ಮಾಡ್ತೀರಲ್ಲ, ದಯವಿಟ್ಟು ಆ ಯೋಜನೆಗಳು ಯಾವ್ದು ಬಿಡಿ ನಮ್ಗೆ.
ಹ್ಮ್ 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 ಮಾಡ್ತಾ
ನೀವು ಈ ಪ್ರದೇಶಕ್ಕೆ ನೀವು ನೋಡಪ್ಪ, ಈ ಸರ್ವೆ ನಂಬರ್ನವರು ನೀವು ಈ ತಿಂಗಳು ಸಿದ್ರಾಗೆ ನೀವು ಈ ಬೆಳೆ ಬರೀರಿ, ಈ ಈ ಕೋಲಾರದವರು ಈ ಬೆಳೆ ಬೆಳೆಯಿರಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ರಾಜ್ಯದಲ್ಲಿ ಎಷ್ಟು ಬೇಡಿಕೆ ಇದೆ, ಈಗ ಸಪೋರ್ಟಾಗಿ ಎಷ್ಟಿದೆ, ಮಾವಿಗೆ ಎಷ್ಟಿದೆ, ಮೂಲಂಗಿಗೆ ಎಷ್ಟಿದೆ, ಅಷ್ಟನ್ನು ತಗೊಳ್ಳಿ.
ಹ್ಮ್ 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 ಹ್ಮ್
ಉಳ್ಕೊಂಡಿದ್ದ ಕೋಲ್ಡ್ ಸ್ಟೋರೇಜ್ ಮಾಡಿ, ಶೈತ್ಯಾಗಾರ ದೊಡ್ಡ ದೊಡ್ಡದು ಕಟ್ಟಿ ಅಲ್ಲಿ ಇಟ್ಕೊಳ್ಳಿ.
ಹ್ಮ್ ಮಾಡ್ಕಟ್ಟಿ. ಹ್ಮ್ ಮಾಡಿ.
ಹೊರದೇಶಕ್ಕೆ ಬೇಕಾ ಹೊರ ರಾಜ್ಯಕ್ಕೆ ಬೇಕಾ ಮಾಡಿ. ಹಾಲಂದ್ ಹೆಂಗ್ ಮಾಡ್ತಾವ್ರೆ, ಹಾಲಂದ್ ಏನ್ ಮಾಡ್ತಾವ್ರೆ ಅದೇ ತರ ತರಕಾರಿಗೆ ಮಾಡಿ.
ಹೌದು, ಅದೇ ಪ್ರೊಸೆ ಪ್ರೊಸೆಸ್ ಇಲ್ಲಿ ಮಾಡ್ಬೇಕು. ಹಾ ಹೌದು.
ನಾವು ನಿಮಗ್ ದುಡ್ಡು ಕೊಡ್ತೀವಿ. ಅವತ್ ಕೋಟೆ ಕತ್ಲ ಕಟ್ಟಿದಾಗ ಮುನ್ನೂರು ವರ್ಷದಲ್ಲಿ ಕೋಟೆ ಕತ್ಲ ಕಟ್ಟಿದಾಗ ಎಲ್ಲ ರೈತಂದು ದುಡ್ಡಲ್ಲಿ ಅರಮನೆ ಕಟ್ಟಿದ್ದು, ಚಿನ್ನ ನಗನಾಣ್ಯ ಮಹಾರಾಜ ಮಹಾರಾಣಿಗೆಲ್ಲ ಮೇಲೆ ಇದ್ದಿದ್ದು.
ಹಾ ಇದ್ದಿದ್ದು.
ಅವತ್ತು ಯಾವ ಕಂಪ್ನಿಗಳು ಇರ್ಲಿಲ್ಲ. ಇದು ದಿನ ಮುನ್ನೊಂದ್ಸತಿ ಇನ್ನು ನಾನು ಪುನರುಚ್ಚರಿಸ್ತಾ ಇದ್ದೀನಿ.
Correct sir.
ಆ ರೀತಿ ಮಾಡಿದ್ರೆ ನಮ್ಮ ರಾಜ್ಯನೂ ಚೆನ್ನಾಗುತ್ತೆ, ದೇಶ ಚೆನ್ನಾಗುತ್ತೆ.
ಚೆನ್ನಾಗಿರುತ್ತೆ.
ದೇಶ ಚೆನ್ನಾಗಿದೆ, ಬೇರೆ ಬೇರೆ ರಾಷ್ಟ್ರಗಳು ನಮ್ಗೆ ಬೆಲೆ ಕೊಡ್ತಾರೆ.
ಒಳ್ಳೆ
ಕೃಷಿ ಪ್ರಧಾನ ದೇಶದಲ್ಲಿ ಕೃಷಿನ ಚೆನ್ನಾಗಿ ಒಗ್ಗಿಸ್ಕೊಂಡೋಗಿದ್ದಾರೆ ಹೊತ್ತು ರಕ್ತದಲ್ಲಿ ನಮ್ಗೆ ಕಂಪ್ನಿಗಳು ಒಗ್ಗಿಸ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಕಂಪ್ನಿಗಳನ್ನ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಇಟ್ಕೊಳ ಬೇಕು, ವೈಜ್ಞಾನಿಕನೂ ಬೇಕು, ಅದು ಬೇಕು, ಅದನ್ನ ಎಷ್ಟು ಬೇಕೋ ಮಾಡಿ.
ಹ್ಮ್
ಇಲ್ಲಿ ಎಪ್ಪತ್ತು ಭಾಗ ಇದರಿಂದ ಎಪ್ಪತ್ತು ಭಾಗ ಇದಕ್ಕೆ ಪ್ರಾಮುಖ್ಯತೆ ಕೊಡಿ ನೀವು. ಆಗ
ಸರ್, ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ನಿಮ್ ತುಂಬ ಹೃದಯದ ಧನ್ಯವಾದಗಳು sir.
ನಿಮಗೂ ಒಳ್ಳೇದಾಗಲಿ ಮೇಡಮ್,
Thank you, ನಿಮಗೂ ಧನ್ಯವಾದಗಳು.
Thank you sir.
ಚಂದಾದಾರ ಸಂಖ್ಯೆ ಜಾಸ್ತಿ ಆಗಲಿ. ನಮ್ಮ ಕನ್ನಡದಲ್ಲಿ ಈ ಥರದ ವಾಹಿನಿ ಮಾಡಿ ಅದು ಕೃಷಿ ಬಗ್ಗೆ ನೀವು ಬಿತ್ತರ ಮಾಡ್ತಿದ್ದೀರಾ, ನಮಗೆಲ್ಲ ಹೆಮ್ಮೆ ವಿಷಯ. ಇಡೀ ಕನ್ನಡ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮದು ಅತ್ಯುತ್ತಮ ಹೆಚ್ಚು ಚಂದಾದಾರರು ಹೊಂದಿರುವಂಥ ವಾಹಿನಿ ಆಗಲಿ ಅಂತ ನಾವು ಹೇಳ್ತೀವಿ.
ನಿಮ್ಮೆಲ್ಲರ ಆಶೀರ್ವಾದ ಸರ್, ನಿಮ್ಮೆಲ್ಲರ ಸಪೋರ್ಟ್ ಸರ್, ಹಿರಿಯರ ಆಶೀರ್ವಾದ ನಮ್ಗೆ ಸದಾ ಇರಲಿ.
ಆಯಿತು ಮೇಡಮ್, ನಾವು ಮಂಡ್ಯ ಜಿಲ್ಲೆ ಪರವಾಗಿ ಹೇಳ್ತಾ ಇದ್ದೀವಿ.
ಹಾ.